ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನಾನು ರಾಯರಿಗೆ 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು 19ನೇ ದಿನದ ಸೇವೆ ರಾಯರಿಗೆ. ಪೂಜೆ ಅಂತೂ ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ ಪ್ರತಿದಿನ ಹೂವನ್ನು ಬದಲಾಯಿಸಬೇಕು. ನಿನ್ನೆ ಗುರುವಾರ ಪೂಜೆ ಮಾಡಿದ್ದೆ, ಆ ಹೂವನ್ನೆಲ್ಲ ತೆಗೆದು ಫೋಟೋ ಎಲ್ಲ ಒರೆಸಿ ಮತ್ತು ಗಂಧ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಹೂವನ್ನೇ ಬಿಡಬಾರ್ದು ಅಂತ ಹೇಳ್ತಾರೆ. ನಿರ್ಮಾಲ್ಯವನ್ನು ತೆಗೆದು ಹೊಸ ಹೂವನ್ನು ಏರಿಸ್ಬೇಕು. ಪ್ರತಿದಿನ ಜಾಸ್ತಿ ಹೂವು ಏರ್ಸೋದಕ್ಕಾಗೋದಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಹೂವನ್ನು ಇಟ್ಟರೂ ನಡೆಯುತ್ತೆ. ಆದರೆ ನಿನ್ನೆ ಹೂವಲ್ಲಿ ಬಿಡಬೇಡಿ, ಹೊಸ ಹೂವನ್ನು ತೆಗೆದು ಪೂಜೆಯನ್ನು ಮಾಡಿ. ಇವತ್ತು ನೀವು ಕೇಳ್ತಾ ಇದ್ದೀರಾ, ನಮ್ಮ ಮನೆಯಲ್ಲೂ ರಾಯರ ಫೋಟೋ ಇದೆ, ಹೂವಿನ ಪ್ರಸಾದ ನಮ್ಮ ಮನೇಲಿ ಆಗ್ತಾ ಇಲ್ಲ, ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಏನು ಮಾಡಬೇಕು ಅಂತ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫೋಟೋನ ಮಡಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಗಂಧ ಇಟ್ಟು ಹೂವನ್ನು ಏರಿಸಿ ರಾಯರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಮನೆ ದೇವ್ರ ಪೂಜೆ ಆಗಬೇಕು. ನಮಗೆ ಇವಾಗ ಕೆಲವರಿಗೆ ಸಾಯಿಬಾಬಾ ಇಷ್ಟ, ಕೆಲವರಿಗೆ ರಾಯರಿಷ್ಟ, ಕೆಲವೊಬ್ರು ಈ ರೀತಿಯಾಗಿ ತುಂಬ ಜನ ಬೇರೆ ಬೇರೆ ದೇವರುಗಳನ್ನು ಇಷ್ಟಪಟ್ಟು ಪೂಜೆಯನ್ನು ಮಾಡ್ತಾರೆ. ಅದು ಯಾವುದೂ ಕೂಡ ತಪ್ಪಲ್ಲ, ಎಲ್ಲ ದೇವರನ್ನು ಕೂಡ ಪೂಜೆಯನ್ನು ಮಾಡಬಹುದು. ಆದರೆ ಫಸ್ಟು ನಮ್ಮ ಮನೆಯಲ್ಲಿರುವಂತಹ ಮನೆ ದೇವರನ್ನು ಪೂಜೆಯನ್ನು ಮಾಡಬೇಕು. ಮೊದಲಿನಿಂದ ನಡ್ಕೊಂಡು ಬಂದಿರುತ್ತಲ್ವ ಮನೆ ದೇವರು ಅಂತ, ಮನೆ ದೇವರ ಅಪ್ಪಣೆ ಇಲ್ಲದೆ ಯಾರೂ ಕೂಡ ಮನೆ ಒಳಗೆ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀವು ಮನೆ ದೇವರನ್ನು ಪೂಜೆ ಎಲ್ಲ ಮಾಡಿ ನಂತರ ಅನುಮತಿಯನ್ನು ಕೇಳಬೇಕು. ಫಸ್ಟು ಗಣಪತಿಗೆ ಪೂಜೆಯನ್ನು ಮಾಡಿ, ನಂತರ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ಅನುಮತಿಯನ್ನು ಕೇಳಿ ನಂತರ ನೀವು ನಿಮ್ಮ ಇಷ್ಟವಾದಂತಹ ದೇವರನ್ನು ಪೂಜೆಯನ್ನು ಮಾಡಬೇಕು. ಇವಾಗ ನನಗೆ ರಾಯರಂದರೆ ತುಂಬಾ ಇಷ್ಟ. ಫಸ್ಟು ನಾನು ನಮ್ಮ ಮನೆ ದೇವರಿಗೆ ಪೂಜೆ ಎಲ್ಲ ಮಾಡಿ ಆದಮೇಲೆ ರಾಯರಿಗೆ ಪೂಜೆಯನ್ನು ಮಾಡೋದು. ಹೂವಿನ ಅಲಂಕಾರ ಎಲ್ಲ ಮಾಡಿದ್ರೂ ಕೂಡ ಫಸ್ಟ್ ಅವ್ರಿಗೆ ಪೂಜೆಯನ್ನು ಮಾಡ್ತೀನಿ. ಹೂ ಪ್ರಸಾದ ಆಗೋದು ಅಂತ ಅಂದರೆ ಅದು ಸುಮ್ಮನೆ ಅಲ್ಲ. ಇವಾಗ ಕೆಲವೊಂದು ದೇವಸ್ಥಾನಗಳಲ್ಲೇ ಒಂದೊಂದು ದಿನ ಹೂ ಪ್ರಸಾದ ಆಗೋದಿಲ್ಲ, ಅಷ್ಟು ಮಡಿಯಿಂದ ಎಲ್ಲದನ್ನು ಕೂಡ ಮಾಡಿರ್ತಾರೆ. ಅದೇ ನಮ್ಮ ಮನೆಯಲ್ಲಿ ರಾಯರಿಂದ ಹೂ ಪ್ರಸಾದ ಸಿಗುತ್ತೆ ಅಂತ ಅಂದರೆ ಅದು ಕಡಿಮೆ ಅಂತ ನನಗಂತೂ ಯಾವುದೇ ಕಾರಣಕ್ಕೂ ಅನಿಸೋದಿಲ್ಲ. ಅಷ್ಟು ಮಡಿಯಿಂದ ಮಾಡಬೇಕು, ಅಷ್ಟು ಮಡಿಯಿಂದ ಪೂಜೆ ಮಾಡಬೇಕು, ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು, ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಬೇಕು. ಖಂಡಿತವಾಗಿಯೂ ಕೂಡ ಹೂ ಪ್ರಸಾದ ರಾಯರಿಂದ ಸಿಕ್ಕೇ ಸಿಗುತ್ತೆ. ಹಾಗೆ ಕೆಲವೊಂದು ಸಲ ಮನೆಯಲ್ಲಿ ಸೂತಕ ಆಗಿರುತ್ತೆ, ಅಥವಾ ನಮಗೆ ಗೊತ್ತಿಲ್ಲದೆ ಇರೋ ರೀತಿಯಾಗಿ ಸೂತಕದವರು ಬಂದು ಹೋಗಿರಬಹುದು, ಅಥವಾ ಏನಾದರೂ ತಪ್ಪಾಗಿರ್ಬೋದು. ಅಂಥ ದಿನಗಳಲ್ಲೂ ಕೂಡ ರಾಯರಿಂದ ಹೂ ಪ್ರಸಾದ ಆಗೋದಿಲ್ಲ. ಅದನ್ನು ನೀವು ಗಮನದಲ್ಲಿಟ್ಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಯಾವಾಗ ಯಾವ ರೀತಿಯಾಗಿ ತಪ್ಪಾಗಿರುತ್ತೆ ಅಂತ ಗೊತ್ತಾಗಿರೋದಿಲ್ಲ ಅಲ್ವಾ? ಹಾಗಾಗಿ ಪ್ರತಿದಿನ ನೆಲ ಒರೆಸ್ತಿರಲ್ಲ, ಆ ನೀರಿಗೆ ಸ್ವಲ್ಪ ಗಂಜಲನ್ನು ಹಾಕ್ಕೊಂಡು ನೆಲ ಒರೆಸಿದ್ರೆ ಸರಿ ಹೋಗುತ್ತೆ. ಹಾಗೆ ಫೋಟೋ ಒರೆಸ್ಬೇಕಾದ್ರೆ ರಾಯರ ಫೋಟೋ ಒರೆಸ್ತಿರಲ್ಲ, ನಾನಂತೂ ಪ್ರತಿದಿನ ಒರೆಸೇನೆ ಪೂಜೆಯನ್ನು ಮಾಡೋದು. ಒಂದು ಬೌಲ್ ನೀರು ತಗೊಂಡಿರ್ತೀರಲ್ಲ, ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕಿ ರಾಯರ ಫೋಟೋವನ್ನು ಒರೆಸ್ಕೊಳ್ಬೇಕು.
ಫಸ್ಟು ನಂಬಿಕೆ ಇರಬೇಕು, ರಾಯರಂದರೆ ಯಾರು, ಅವ್ರ ಶಕ್ತಿ ಏನು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ತಿಳ್ಕೊಂಡಿರ್ತಾರೆ. ಯಾರಿಗೆ ತಿಳ್ಕೊಂಡಿರೋದಿಲ್ಲ, ಯಾರು ಹೊಸ್ದಾಗಿ ಪೂಜೆ ಮಾಡ್ತಾ ಇರ್ತಾರೆ ಅಂಥವ್ರು ನಾವು ಕೇಳಿದ ತಕ್ಷಣ ಪ್ರಸಾದ ಆಗುತ್ತಾ, ನಮಗೂ ಪ್ರಸಾದ ಕೊಡ್ತಾರಾ ರಾಯರು, ಆ ರೀತಿಯಾಗೆಲ್ಲ ಅನುಮಾನ ಇಟ್ಕೊಳ್ಬೇಡಿ. ಯಾಕೆಂತಂದರೆ ರಾಯರಿಗೆ ಯಾರು ಹೆಚ್ಚು ಅಲ್ಲ, ಯಾರು ಕಡಿಮೆನೂ ಅಲ್ಲ. ರಾಯರಿಗೆ ಎಲ್ಲರೂ ಕೂಡ ಅವ್ರ ಮಕ್ಕಳೇ. ಹಾಗಾಗಿ ಅವರು ಯಾರಲ್ಲೂ ಕೂಡ ಭೇದ ಭಾವ ತೋರೋದಿಲ್ಲ. ಅವ್ರಿಗೆ ಯಾವುದೇ ಜಾತಿ ಧರ್ಮ ಯಾವುದು ಕೂಡ ಇಲ್ಲ, ಎಲ್ಲರೂ ಕೂಡ ರಾಯರ ಮಕ್ಕಳೇ. ಹಾಗಾಗಿ ರಾಯರು ಎಲ್ರಿಗೂ ಕೂಡ ಹೂ ಪ್ರಸಾದವನ್ನು ಕೊಡ್ತಾರೆ. ಹಾಗೆ ನನಗೂ ಕೂಡ ಕೆಲವರು ವ್ಯೂವರ್ಸ್ ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ, ನನಗೂ ಕೂಡ ಪ್ರಸಾದ ಆಗ್ತಾ ಇದೆ, ಈ ಸೇವೆ ಮಾಡಿದಾಗ ಪ್ರಸಾದ ಆಯಿತು, ಮುಡುಪು ಸೇವೆ ಮಾಡಿದಾಗಾಯಿತು, 7 ಗುರುವಾರಗಳ ವ್ರತ ಮಾಡಿದಾಗಾಯಿತು. ಹಾಗೆ ರಾಯರ ಅಕ್ಕ ಕನಸಿನಲ್ಲಿ ಬಂದು ನನಗೆ ಬಲಭಾಗದಿಂದ ಹೂ ಪ್ರಸಾದ ಕೊಟ್ಟ ಹಾಗೆ ಕನಸು ಬಿದ್ದಿತ್ತು ಅಕ್ಕ, ರಾಯರು ಕಾಣಿಸ್ಕೊಂಡಿದ್ರು, ಈ ರೀತಿಯಾಗಿ ಹೇಳ್ತಾ ಇದ್ದೀರಾ. ನನಗಂತೂ ಆ ಕಮೆಂಟ್ಸನ್ನೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಖಂಡಿತವಾಗಿಯೂ ಕೂಡ ರಾಯರು ಎಲ್ರಿಗೂ ಹೂ ಪ್ರಸಾದವನ್ನು ಕೊಡ್ತಾರೆ. ನಾವು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು, ತೊಂದರೆ ಕೊಡುವಂತಹ ಮನಸ್ಥಿತಿ ಇರಬಾರ್ದು. ನೀವು ರಾಯರ ಬಗ್ಗೆ ತಿಳ್ಕೊಳ್ತಾ ಹೋದರೆ ನಿಮಗೇನೆ ಗೊತ್ತಿಲ್ಲದೆ ಇರೋ ರೀತಿಯಾಗಿ ಒಳ್ಳೆತನ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಯಾರಿಗೂ ಕೂಡ ತೊಂದರೆ ಕೊಡಬೇಕು ಅಂತ ಅನಿಸೋದಿಲ್ಲ. ಖಂಡಿತವಾಗಿಯೂ ಎಲ್ಲರೂ ಕೂಡ ಪರಿವರ್ತನೆ ಆಗ್ತಾರೆ. ರಾಯರನ್ನು ಪೂಜೆ ಮಾಡ್ತಾ ಹೋಗಿ ಅವರನ್ನು ತಿಳ್ಕೊಳ್ತಾ ಹೋದರೆ, ಅವರು ಯಾವ ರೀತಿಯಾಗಿದ್ದರು ಅವ್ರ ಬಗ್ಗೆ ತಿಳ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ಎಲ್ಲರೂ ಕೂಡ ಪರಿವರ್ತನೆ ಆಗೇ ಆಗ್ತಾರೆ. ಅಂಥ ಶಕ್ತಿ ನನ್ನ ರಾಯರಿಗಿರೋದು. ವಿಜ್ಞಾನವನ್ನೇ ಮೀರಿದ ಜ್ಞಾನ ರಾಯರದ್ದು ಅಂತ ಹೇಳ್ತಾರೆ. ಇವಾಗ ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನೀವು ಬೇರೆಯವ್ರ ಹತ್ರ ಹೇಗೆ ಮಾತಾಡ್ತೀರಾ ಅದೇ ರೀತಿಯಾಗಿ ನಿಮ್ಮ ಕಷ್ಟಗಳು ಏನಿದೆ, ನೀವು ಬೇರೆಯವ್ರ ಹತ್ರ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ ನಿಮ್ಮ ಮುಂದೆ ನಿಮ್ಮ ಪರವಾಗಿ ಮಾತಾಡಿ ನಿಮ್ಮ ಹಿಂದೆ ಅವರು ನಿಮ್ಮ ಬಗ್ಗೆ ತಿಳ್ಕೊಂಡು ಬೇರೆಯವ್ರ ಹತ್ರ ಹೇಳ್ಕೊಂಡು ನಗಾಡಬಹುದು ಅಥವಾ ನಿಮ್ಮ ಬಗ್ಗೆ ಕೆಟ್ಟದಾಗಿ ತಿಳ್ಕೊಳ್ಬಹುದು, ಕೇವಲವಾಗಿ ಮಾತಾಡ್ಬೋದು. ಯಾಕೆಂತಂದರೆ ಇವಾಗಂತೂ ದುಡ್ಡಿದ್ರೇ ಮರ್ಯಾದೆ, ದುಡ್ಡಿಲ್ಲ ಅಂತಂದರೆ ಗುಣಕ್ಕೆ ಯಾರೂ ಬೆಲೆ ಕೊಡೋದೇ ಇಲ್ಲ, ಹಣಕ್ಕೇ ಬೆಲೆ ಕೊಡೋದು. ಎಲ್ಲರೂ ಕೂಡ ಅದೇ ರೀತಿಯಾಗಿರ್ತಾರೆ ಅಂತ ಅಲ್ಲ, ಕೆಲವರು ತುಂಬಾ ಆತ್ಮೀಯವಾಗಿರ್ತಾರೆ, ನಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ. ನಮಗೆ ಖುಷಿ ಆದರೆ ಅವರಿಗೂ ಕೂಡ ಖುಷಿ ಆಗುತ್ತೆ, ನಮಗೆ ಬೇಜಾರಾದರೆ ಅವರಿಗೂ ಕೂಡ ಬೇಜಾರಾಗುತ್ತೆ, ಅಂಥವ್ರು ಕೂಡ ಇರ್ತಾರೆ. ಎಲ್ಲರೂ ಒಂದೇ ರೀತಿ ಇರ್ತಾರೆ ಅಂತ ಹೇಳ್ತಾ ಇಲ್ಲ, ನಾವು ಯಾರ ಹತ್ರ ಹೇಳ್ಕೊಳ್ತಾ ಇದ್ದೀವಿ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ನೀವು ಬೇರೆಯವ್ರ ಹತ್ರ ಕಷ್ಟ ಹೇಳ್ಕೊಳ್ಳೋದಕ್ಕಿಂತ ರಾಯರ ಪೂಜೆ ಮಾಡ್ತಿರಲ್ವ, ಆವಾಗ ರಾಯರ ಮುಂದೆ ಕೂತ್ಕೊಳ್ಳಿ. ಬೆಳಗ್ಗೆ ಒಂದು 10 ನಿಮಿಷ, ಸಂಜೆ ಒಂದು 10 ನಿಮಿಷ ಮಂತ್ರ ಹೇಳ್ತೀರಾ, ಸ್ತೋತ್ರ ಹೇಳ್ತೀರಾ, ಏನು ಹೇಳಿ ನಿಮಗೆ ಕಷ್ಟ ಏನಾಗ್ತಾ ಇದೆ, ಏನು ಸಮಸ್ಯೆ ಇದೆ. ರಾಯರು ಮಲ್ಲಿರ್ತಾರೆ ಅಂತ ಅಂದಮೇಲೆ ಅವ್ರಿಗೆ ಪ್ರತಿಯೊಂದು ಕೂಡ ಗೊತ್ತಿರುತ್ತೆ. ಆದರೆ ನಿಮ್ಗೇನು ಅನಿಸುತ್ತೆ, ನಿಮ್ಮ ಕಷ್ಟಗಳು ಏನಾಗ್ತಾ ಇದೆ ಅದನ್ನು ರಾಯರ ಹತ್ರ ಹೇಳ್ಕೊಂಡು ಪರಿಹಾರ ಕೇಳಿ. ಆದಷ್ಟು ಬೇಗ ರಾಯರು ನಿಮಗೆ ಖಂಡಿತವಾಗಿಯೂ ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ಹಾಗೆ ನಾನು ಹೂ ಪ್ರಸಾದ ಆಗಬೇಕು ಅಂತ ಅಂದರೆ ಹೇಳ್ತಾ ಇದ್ದೆ. ಇವಾಗ ರಾಯರ ಮೂಲ ಮಂತ್ರ ಇದೆ, ಗಾಯತ್ರಿ ಮಂತ್ರ ಇದೆ, ಮಂತ್ರಗಳನ್ನು ಹೇಳ್ಕೊಳ್ಳಿ, ನಿಮ್ಮ ಕಷ್ಟ ಏನಿದೆ ಕೇಳ್ಕೊಳ್ಳಿ. ನೀವು ಗುರುವಾರ ಮಾಡ್ತೀರಲ್ವ, ಏಕಾದಶಿ ಪೂಜೆಯನ್ನು ಮಾಡ್ತೀರಲ್ವ, ದ್ವಾದಶಿ ಪೂಜೆಯನ್ನು ಮಾಡ್ತೀರಲ್ವ, ಖಂಡಿತವಾಗಿಯೂ ನಿಮಗೂ ಕೂಡ ಹೂ ಪ್ರಸಾದ ಆಗುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕಾಗತ್ತೆ ಅಷ್ಟೇ.
ಕೆಮ್ಮಿದೆ, ಕಫ ಕಟ್ಟಿದೆ, ಹಾಗಾಗಿ ನನಗೆ ಕಂಟಿನ್ಯೂಸ್ ಆಗಿ ಮಾತಾಡೋದಕ್ಕಾಗ್ತಾಯಿಲ್ಲ. ಮಧ್ಯೆ ಮಧ್ಯೆ ಕಟ್ ಮಾಡಿ ಕಟ್ ಮಾಡಿ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ವಾಯ್ಸ್ ಕೂಡ ಚೇಂಜ್ ಇದೆ. ರಾಯರ ವಿಡಿಯೋಗಳನ್ನು ಇಷ್ಟಪಡ್ತಾ ಇದ್ದೀರಾ, ಹಾಗಾಗಿ ವಿಡಿಯೋ ಹಾಕೋದು ನಿಲ್ಲಿಸೋದು ಬೇಡ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ರಾಯರ ಮಂತ್ರಗಳನ್ನು ಹೇಳ್ತಾ ಬನ್ನಿ, ಖಂಡಿತವಾಗಿಯೂ ನಿಮಗೂ ಕೂಡ ಹೂ ಪ್ರಸಾದ ಆಗುತ್ತೆ. ನೀವೆಷ್ಟು ಮಡಿಯಿಂದ ಪೂಜೆ ಮಾಡ್ತೀರಾ, ಎಷ್ಟು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡ್ತೀರಾ, ಮನೆ ಎಷ್ಟು ಸ್ವಚ್ಛವಾಗಿಟ್ಕೊಂಡು ಪೂಜೆ ಮಾಡ್ತೀರಾ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ನನಗೂ ಕೂಡ ಮುಂಚೆ ಹೂ ಪ್ರಸಾದ ಆಗ್ತಾ ಇರಲಿಲ್ಲ. ನಾನು ತುಂಬ ದಿನಗಳಿಂದ ರಾಯರನ್ನು ಪೂಜೆ ಮಾಡಿ, ರಾಯರ ಸೇವೆ ಮಾಡಿ, ಅವರ ವ್ರತ ಆಗಿರ್ಬೋದು, ಏಕಾದಶಿ ಉಪವಾಸ ಆಗಿರ್ಬೋದು, ನಾಮಲೇಖನ ಆಗಿರ್ಬೋದು, ಎಲ್ಲ ಸೇವೆಗಳನ್ನು ಮಾಡ್ತಾ ಬಂದ ಮೇಲೇ ಕೂಡ ರಾಯರು ನನಗಿವಾಗ ಪ್ರತಿದಿನ ಹೂ ಪ್ರಸಾದವನ್ನು ಕೊಡ್ತಾರೆ. ಎಲ್ಲೋ ಒಂದೊಂದು ದಿನ ಆಗೋದಿಲ್ಲ, ಪ್ರತಿದಿನ ಆಗ್ತಾ ಇರುತ್ತೆ. ಕೆಲವು ಕಾರಣಗಳಿಂದ ಒಂದೊಂದು ದಿನ ಹೂ ಪ್ರಸಾದ ಆಗೋದಿಲ್ಲ. ರಾಯರನ್ನು ನೀವು ಬಲವಾಗಿ ನಂಬಿದ್ದೀರಾ, ರಾಯರ ಪಾದವೇ ಗತಿ ಅಂತ ನೀವು ತಿಳ್ಕೊಂಡಿದ್ದೀರಾ, ರಾಯರೇ ದಿಕ್ಕು ಅಂತ ನೀವು ನಂಬಿದ್ದೀರಾ ಅಂತ ಅಂದಮೇಲೆ ಖಂಡಿತವಾಗಿಯೂ ಕೂಡ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಕೆಲವೊಂದು ಸಲ ಸಮಸ್ಯೆಗಳು ಬರುತ್ತೆ, ಹೌದು, ಆದರೆ ಬೆಟ್ಟದಂಗೆ ಬಂದಿರುವಂತಹ ಸಮಸ್ಯೆ ಮಂಜಿನಂತೆ ಕರಗುತ್ತೆ. ನೀವು ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಬೇಕಾಗುತ್ತೆ. ನೀವು ಬಲವಾಗಿ ರಾಯರನ್ನು ನಂಬಿದ್ದೀರಾ ಅಂತ ಅಂದಮೇಲೆ ಅವ್ರು ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಅವರ ನಿಯಮಗಳನ್ನು ಪಾಲಿಸ್ಕೊಂಡು, ನಿಮಗೆ ಗೊತ್ತು ನಾನ್ ವೆಜ್ಜನ್ನು ಮಾಡಬಾರ್ದು, ಗುರುವಾರ, ಏಕಾದಶಿ ದಿನ, ದ್ವಾದಶಿ ದಿನ ಅಂಥ ದಿನಗಳಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು, ಬೇರೆಯವ್ರ ಹತ್ರ ಜಗಳ ಆಡಬಾರ್ದು, ಬೇರೆಯವರಿಗೆ ಕೆಟ್ಟದ್ದಾಗಲಿ ಅಂತ ಬಯಸಬಾರ್ದು. ಇಷ್ಟೆಲ್ಲ ಇದ್ದು ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಖಂಡಿತವಾಗಿಯೂ ನಿಮಗೂ ಕೂಡ ರಾಯರು ಹೂ ಪ್ರಸಾದವನ್ನು ಕೊಡ್ತಾರೆ. ಉಮಾ ದೇವಾಡಿಗ ಅನ್ನೋರು ಕೇಳಿದ್ರು ಮದುವೆ ಸೆಟ್ ಆಗ್ತಾ ಇಲ್ಲ ಅಂತ. ಇವತ್ತು ತುಂಬಾ ಬ್ಯುಸಿ ಇದ್ದೆ, ಹೊಸ ಕೆಲಸ ಕೂಡ ಬಂತು, ಹಾಗಾಗಿ ಜಾಸ್ತಿ ಜನಕ್ಕೆ ಇವತ್ತು ಕೇಳೋದಕ್ಕಾಗಿಲ್ಲ. ಒಬ್ರಿಗೆ ಕೇಳಿದೆ ನೋಡಿ, ನಿಮಗಾಗಿದೆ. ಬೇಜಾರು ಮಾಡ್ಕೊಳ್ಬೇಡಿ, ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ, ಖುಷಿಯಾಗಿರಿ. ನೀವೇನು ಅಂದ್ಕೊಂಡಿದ್ದೀರ ಅದು ಆದಷ್ಟು ಬೇಗ ಆಗುತ್ತೆ. ರಾಯರು ಒಳ್ಳೆಯದನ್ನು ಮಾಡ್ತಾರೆ. ಒಳ್ಳೆಯದಾದ್ಮೇಲೆ ನನಗೂ ಕೂಡ ತಿಳಿಸಿ, ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. Thank you.